ಚಿಕ್ಕಮಗಳೂರು ನಗರಸಭಾ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷರ ಸ್ಥಾನಕ್ಕೆ ತೀವ್ರ ಪೈಪೋಟಿ ಶುರುವಾಗಿದ್ದು, ಚುನಾವಣೆಗೂ ಮುನ್ನ ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷದ ಮುಖಂಡರಾದ ಸಿಟಿ ರವಿ ಮತ್ತು ಎಸ್ಎಲ್ ಭೋಜೇಗೌಡರ ನೇತೃತ್ವದಲ್ಲಿ ನಗರಸಭೆಯ ಮೈತ್ರಿ ಸದಸ್ಯರು ಮಹತ್ವದ ಸಭೆ ನಡೆಸಿದರು. ಎಲ್ಲ ಸದಸ್ಯರ ಜೊತೆ ಚರ್ಚಿಸಿ ಸಿಟಿ ರವಿ ಮತ್ತು ಭೋಜೇಗೌಡರು ಮಾತನಾಡಿ, ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನವನ್ನ ಮೂರು ಅವಧಿಗೆ ವರ್ಗೀಕರಿಸಿ ಅರ್ಹ ಸದಸ್ಯರಿಗೆ ಅಧ್ಯಕ್ಷ ಉಪಾಧ್ಯಕ್ಷರ ಸ್ಥಾನವನ್ನ ನೀಡುವ ನಿರ್ಧಾರ ಮಾಡಿದ್ದು, ಎಲ್ಲ ಮುಂದಿನ ದಿನಗಳಲ್ಲಿ ಯಾರಿಗೆ ಮೊದಲ ಅವಧಿ ಎಂದು ಹೇಳುತ್ತೇವೆ. ಮೈತ್ರಿ ಸದಸ್ಯರು ನಮ್ಮ ಮಾತಿಗೆ ಬದ್ಧರಾಗಿದ್ದಾರೆ ಎಂದರು.
ಜೊತೆಗೆ B J P J D S ಎರಡೂ ಪಕ್ಷಗಳ ಸದಸ್ಯಗಳ ಜೊತೆ ನಾವು ಮೀಟಿಂಗ್ ಮಾಡಿದ್ದೇವೆ. ಎನ್ ಡಿ ಎ ಮೈತ್ರಿಕೂಟವನ್ನು ನಮ್ಮ ನಗರಸಭೆಗೂ ಕೂಡ ವಿಸ್ತರಿಸುವಂಥ ತೀರ್ಮಾನ ಮಾಡಿದ್ದೇವೆ. ಆ ವಿಸ್ತರಿಸುವ ತೀರ್ಮಾನದ ಅನ್ವಯ ಮುಂಬರ್ತಕ್ಕಂಥ ನಗರಸಭೆ ಅವಧಿಯನ್ನು ಮೂರು ಅವಧಿಯಾಗಿ ವಿಂಗಡಿಸಿ, ಮೂರು ಅವಧಿಗೆ ಎರಡು ಅವಧಿಗೆ J D S B J P, ಒಂದು ಅವಧಿಗೆ ಜೆ ಡಿ ಎಸ್ಸಿಗೆ ಬಿಟ್ಕೊಡೋದು ಅಂತಕ್ಕಂಥ ನಿರ್ಣಯ ಆಗಿದೆ. ಅದರ ಪ್ರಕಾರ ನಿರ್ಣಯದ ಪ್ರಕಾರ ಒಟ್ಟಾಗಿ ಹೋಗಿ ನಮ್ಮೆಲ್ಲ ಸದಸ್ಯರಿಗೂ ನಗರಸಭೆಯಲ್ಲಿ ಮುಂದಿನ ಅವಧಿಯಲ್ಲಿ ಹಿಂದಿನ ತಪ್ಪುಗಳು ಮರುಕಳಿಸದಂತೆ ಒಳ್ಳೆ ಕೆಲಸ ಮಾಡಬೇಕು ಅನ್ನುವಂಥ ನಿರ್ಣಯಕ್ಕೆ ಬಂದು ಎಲ್ಲ ಸದಸ್ಯರುಗಳು ಕೂಡ ನಿರ್ಣಯಕ್ಕೆ ಬಂದಿದ್ದಾರೆ. ಉಳಿದು ನಿರ್ಣಯವನ್ನು ಯಾರು ಅಧ್ಯಕ್ಷರು ಅನ್ನೋದನ್ನು ಆಮೇಲೆ ನಾವೀಗಾಗಲೇ ಅವ್ರ ಜೊತೆ ಚರ್ಚೆ ನಡೆಸಿದ್ದೀವಿ. ತೀರ್ಮಾನವನ್ನು ಮುಂದಿನ ದಿನಗಳಲ್ಲಿ ತೆಗೆದುಕೊಳ್ತೀವಿ. ನಾಮಪತ್ರ ಸಲ್ಲಿಕೆಗೆ ಮುಂಚೆ ಅಭ್ಯರ್ಥಿಗಳನ್ನು ಘೋಷಣೆ ಮಾಡಿ, ಅಧ್ಯಕ್ಷ ಉಪಾಧ್ಯಕ್ಷರಿಗೆ ಅಭ್ಯರ್ಥಿ ಘೋಷಣೆ ಮಾಡಿ ತೀರ್ಮಾನವನ್ನು ಮಾಡ್ತೇವೆ.
ಜೆ ಡಿ ಎಸ್ ಮತ್ತು ಬಿ ಭಾಜಪ ಪಕ್ಷದ ಹೊಂದಾಣಿಕೆ ರಾಜ್ಯ ಮಟ್ಟದ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ನಡೆದ ಮುಗಿದೋದಂಥ ಸಂದರ್ಭದಲ್ಲಿ ನಮ್ಮ ಜಿಲ್ಲೆಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಬಂದಿದ್ದು ನಗರಸಭೆ ಚುನಾವಣೆ. ಅದೇ ರೀತಿ ಅಲ್ಲಿ ಏನು ಹೊಂದಾಣಿಕೆ ನಡೆದಿದೆ, ಆ ಹೊಂದಾಣಿಕೆ ಅಬಾಧಿತ ಅಂಥೇಳಿ ತೋರ್ಸೋಕ್ಕೋಸ್ಕರನೇ ಇವತ್ತು ನಾವು ಜೆ ಡಿ ಎಸ್ ಮತ್ತು ಭಾಜಪ ಪಕ್ಷದ ಎಲ್ಲ ಕೌನ್ಸಿಲರ್ಗಳು ಇವತ್ತು ಸಭೆ ಸೇರಿದ್ದು. ಸಭೆಯಲ್ಲಿ ಒಮ್ಮತದ ತೀರ್ಮಾನ ಆಗಿದೆ. ಒಮ್ಮತದ ತೀರ್ಮಾನ ಏನು ಅಂತೇಳಿದರೆ, ಮಾನ್ಯ ಸಿ ಟಿ ರವಿಯವರು, ನಾನು ಮತ್ತು ಭಾಜಪ ಪಕ್ಷದ ಅಧ್ಯಕ್ಷರು ಮೂರು ಜನಕ್ಕೆ ಎಲ್ಲ ಕೌನ್ಸಿಲರ್ಗಳು ನೀವೇನು ತೀರ್ಮಾನ ಮಾಡ್ತೀರಿ ಆ ತೀರ್ಮಾನಕ್ಕೆ ನಾವು ಬದ್ಧವಾಗಿದ್ದೇವೆ ಅನ್ನೋದನ್ನ ಒಮ್ಮತದ ಒಂದು ಒಂದು ಲೈನ್ ರೆಸೊಲ್ಯೂಷನ್ ಈಗ ಮಾಡಿಕೊಟ್ಟಿದ್ದಾರೆ. ಅದೇ ಅದು ಆ ಪ್ರಕಾರವಾಗಿ ಈಗಾಗಲೇ ಸಿ ಟಿ ರವಿಯವರು ಹೇಳಿದಾಗೆ ಮೂರು ಅವಧಿಯನ್ನು ಫಿಕ್ಸ್ ಮಾಡ್ತೀವಿ. ಮೂರು ಅವಧಿಯಲ್ಲಿ ಯಾರ್ಯಾರು ಮೊದಲನೇ ಅವಧಿಗೆ ಆಗಬೇಕು, ಯಾರು ಎರಡನೇ ಅವಧಿಗೆ ಆಗಬೇಕು, ಯಾರು ಮೂರನೇ ಅವಧಿಗೆ ಆಗಬೇಕು, ಮತ್ತು ನಗರಾಭಿವೃದ್ಧಿ ಪ್ರಾಧಿಕಾರದ್ದು ಸೀಟಿದೆ, ಅಲ್ಲಿಗೆ ಯಾರು ಮೆಂಬರ್ ಅಲ್ಲಿಗೆ ಹೋಗಬೇಕು ಅನ್ನೋದು, ಮತ್ತು ಸ್ಥಾಯಿ ಸಮಿತಿಯ ಅಧ್ಯಕ್ಷ ಸ್ಥಾನ ಇದೆ, ಅಲ್ಲಿಗೆ ಯಾರು ಹೋಗಬೇಕು ಅನ್ನೋದನ್ನ ನಾವು ಚುನಾವಣೆಗೆ ಮುಂಚೆ ನಾವು ಘೋಷಣೆ ಮಾಡಿ ಎಲ್ಲರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ನೀವು ತೀರ್ಮಾನ ಮಾಡಿ ಅಂತ ಹೇಳಿದ್ದಾರೆ. ಆ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ ಅಂತಲೂ ಕೂಡ ಹೇಳಿದ್ದಾರೆ. ಹಾಗಾಗಿ ಆ ತೀರ್ಮಾನ ಇವತ್ತು ಕೊಟ್ಟಿರೋ ನಮ್ಗೆ ಅಧಿಕಾರ ನೀಡಿರೋದ್ರಿಂದ ಅಧಿಕಾರದ ಪ್ರಕಾರ ನಾವು ಮುನ್ಸಿಪಾಲ್ಟಿಲಿ ಒಮ್ಮತದ ತೀರ್ಮಾನ ನಮ್ಮೆಲ್ಲ ಸದಸ್ಯರು ಒಪ್ಪೋ ರೀತಿಯಲ್ಲಿ ನಾವು ಮಾಡ್ತೀವಿ. ಅದಕ್ಕೋಸ್ಕರ ಇವತ್ತು ಮೀಟಿಂಗ್ ಕರೆದಿದ್ದೀವಿ.
ನಮ್ಮ ಚಿಕ್ಕಮಗಳೂರಿನಲ್ಲಿ ಕರಾವಳಿ ಶೈಲಿಯ ಪಕ್ಕಾ ನಾಟಿ ಟೇಸ್ಟ್ನ ಫಿಶ್ ಖಾದ್ಯಗಳನ್ನ ತಿನ್ಬೇಕು ಅಂದ್ರೆ ತಪ್ಪದೆ ವಿಸಿಟ್ ಕೊಡಿ ಹೊಸದಾಗಿ ಆರಂಭವಾಗಿರುವ ಹೋಟೆಲ್ ಮತ್ಸ್ಯಗೆ. ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಒಟ್ಟಿಗೆ ಆರಾಮಾಗಿ ಕೂತು ನಾಟಿ ಸ್ಟೈಲ್ನ ಫಿಶ್ ಮತ್ತು ಚಿಕನ್ ಊಟವನ್ನ ಸವಿಬಹುದು. ಇಲ್ಲಿ ಬಾಳೆಎಲೆಯಲ್ಲಿ ಊಟವನ್ನ ಸರ್ವ್ ಮಾಡ್ತಾರೆ. ಹೋಟೆಲ್ನ ಡೈನಿಂಗ್ ಹಾಲ್, ಅಡುಗೆ ಮನೆಯನ್ನ ಸಖತ್ ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ. ಇಲ್ಲಿ ಎಲ್ಲ ತರಹದ ಮೀನಿನ ಮಸಾಲ ಫ್ರೈ, ತವಾ ಫ್ರೈ, ಹಾಗೇನೆ ರವಾ ಫ್ರೈಯನ್ನ ಹೋಮ್ ಮೇಡ್ ಮಸಾಲೆಯಲ್ಲಿ ಮಾಡಿಕೊಡ್ತಾರೆ. ಇನ್ನು ಪ್ರತಿ ಬುಧವಾರ ಮತ್ತು ಭಾನುವಾರ ಮತ್ಸ್ಯ ಸ್ಪೆಷಲ್ ಆಗಿ ಕ್ರಾಬ್ ಹಾಗೂ ಸ್ಕ್ವಿಡ್ನ ಘೀ ರೋಸ್ಟ್ ಮತ್ತು ಸುಕ್ಕ ಕೂಡ ಟೇಸ್ಟ್ ಮಾಡಬಹುದು. ಚಿಕ್ಕಮಗಳೂರಿನಲ್ಲಿ ಒಂದೊಳ್ಳೆ ಮೀನೂಟ ಸಿಗ್ತಿಲ್ಲ ಅನ್ನೋ ಚಿಂತೆ ಬಿಡಿ, ಹೋಟೆಲ್ ಮತ್ಸಾಗೆ ಒಮ್ಮೆ ಭೇಟಿ ಕೊಡಿ. ಇದಿರೋದು ವಸಂತ ವಿಹಾರ್ ಎದುರು, ಆರ್ ಜಿ ರಸ್ತೆ, ಚಿಕ್ಕಮಗಳೂರು.
Suddi eighteen ಸದಾ ನಿಮ್ಮೊಂದಿಗೆ.